ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ಇದೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ ಕೇಳಿ. ಕೆಲವರಿಗೆ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ಬರೋದಿಲ್ಲ. ಹೆಂಗಸರಲ್ಲೂ ಇರುತ್ತೆ, ಗಂಡಸರಲ್ಲೂ ಇರುತ್ತೆ. ಆದರೆ ನಾವು ಜಾಸ್ತಿ ಹೆಂಗಸರಲ್ಲಿಕ್ಕಿಂತನೂ ಗಂಡಸರಲ್ಲಿ ಇದನ್ನ ಗಮನಿಸ್ತೀವಿ. ಈಗೇನಾಗುತ್ತೆ ಅಂತಂದ್ರೆ, ಹೆಂಡತಿ ಏನೋ ಒಂದು ಅಡುಗೆ ಮಾಡಿದ್ಲು, ಅದನ್ನ ಅಪ್ರಿಷಿಯೇಟ್ ಮಾಡಬೇಕು, ಇಲ್ಲ ಮಾಡೋದೇ ಇಲ್ಲ ಅವರು. ಹೆಂಡತಿ ಒಂದು ಒಳ್ಳೆ ಎಲ್ಲಿಗೋ ತಯಾರಾಗಿದ್ಲು, ಡ್ರೆಸ್ ಹಾಕೊಂಡಿದ್ಲು, ಒಂದು ಒಡವೆ ಹಾಕೊಂಡಿದ್ಲು, ಅದು ಹೇಗಿದೆ ಅಂತ ಕೂಡ ಅವ್ರು ಎಕ್ಸ್ಪ್ರೆಷನ್ ಮಾಡೋದಿಲ್ಲ. ಎಕ್ಸ್ಪ್ರೆಷನ್ನೇ ಇರೋದಿಲ್ಲ, ಭಾವನೆಗಳೇ ಇರೋದಿಲ್ಲ, ಕಲ್ಲು ಬಂಡೆ ಥರ ಇರ್ತಾರೆ. ಅವರಿಗೆ ಆ ಸೀರೆ ಉಟ್ರು ಒಂದೇ, ಈ ಸೀರೆ ಉಟ್ರು ಒಂದೇ, ಯಾವ ಒಡವೆ ಹಾಕೊಂಡ್ರು ಒಂದೇ, ಏನು ಮಾಡಿದ್ರು ಒಂದೇ, ಹೆಂಡತಿಯಾಗಿದ್ರು ಒಂದೇ. ಆ ಎಕ್ಸ್ಪ್ರೆಷನ್ನ ಅವ್ರು ವ್ಯಕ್ತನೇ ಪಡಿಸೋದಿಲ್ಲ, ತಮ್ಮ ಭಾವನೆಗಳನ್ನು ಹೇಳ್ಕೊಳ್ಳೋದೇ ಇಲ್ಲ, ಪಕ್ಕ ಕಲ್ಲು ಬಂಡೆ ಥರ ಇರ್ತಾರೆ. ಈ ಹೆಣ್ಮಕ್ಳು ಹೇಗೆ ಅಂತಂದ್ರೆ, ಅವರಿಗೆ ಏನೋ ತಾವೊಂದು ಕೆಲಸ ಮಾಡಿದಾಗ ತುಂಬ ದೊಡ್ಡ ಹೊಗಳಿಕೆ ಬೇಕು ಹಾಗೆ ಇರೋದಿಲ್ಲ. ಓಕೆ, ಬೇಕು ಸ್ವಲ್ಪ ಹೆಣ್ಮಕ್ಳಿಗೆ ಅವರಿಗೆ ಒಂದು ಪ್ರೋತ್ಸಾಹದ ನುಡಿಗಳು ಬೇಕಾಗುತ್ತೆ. ಆದರೆ ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ಒಂದು ಅಪ್ರಿಷಿಯೇಷನ್ ಮಾಡಿದರೆ, ಅವರನ್ನ ಅದನ್ನೊಂದು ಗುರುತಿಸಿದ್ರೆ, ಅವರ ಕೆಲಸವನ್ನು ಗುರುತಿಸಿದ್ರೆ ಹೆಣ್ಮಕ್ಳು ತುಂಬಾ ಸಂತೋಷವಾಗಿರ್ತಾರೆ. ಅದು ಕೂಡ ತಮ್ಮ ಗಂಡಂದ್ರು ತನ್ನ ಒಂದು ಕೆಲಸವನ್ನು ಗುರುತಿಸಿದ್ರು, ಯಾವುದೋ ಒಂದು ಕೆಲಸ ಇದು ಮಾಡಿದ್ ಚೆನ್ನಾಗಿದೆ, ಈ ಅಡಿಗೆ ಚೆನ್ನಾಗಿದೆ, ಈ ಡ್ರೆಸ್ ಮಾಡ್ಕೊಂಡಿದ್ಯಾ, ಈ ಡ್ರೆಸ್ ಚೆನ್ನಾಗಿದೆ, ಈ ತರ ಒಂದು ಹೇಳಿದಾಗ ಆ ಹೆಣ್ಮಕ್ಳಿಗೆ ತುಂಬಾ ಸಂತೋಷ ಆಗುತ್ತೆ. ಆದರೆ ಗಂಡು ಮಕ್ಳು ಕೆಲವರು ಏನೂ ಇಲ್ಲ, ಯಾವುದೇ ಭಾವನೆಗಳನ್ನ ವ್ಯಕ್ತಪಡಿಸೋದಿಲ್ಲ, ಕಲ್ಲು ಬಂಡೆ ತರ ಇರ್ತಾರೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಅವರ ಸೆನ್ಸಿಟಿವ್ನೆಸ್ ಕಡಿಮೆ ಇರುತ್ತೆ. ಆ ಸೆನ್ಸಿಟಿವ್ ಜಾಸ್ತಿ ಮಾಡೋದು ಹೇಗೆ ಅಂತಂದ್ರೆ ಈ ಆರೆಂಜ್ ಕಲರಿಂದ ಮಾಡ್ಬೋದು ನೋಡಿ. ಇದಕ್ಕೂ ಕೂಡ ಕಲರ್ ಥೆರಪಿನಲ್ಲಿ ನಿಮಗೆ ಚಿಕಿತ್ಸೆ ಇದೆ. ಇದನ್ನು ನೀವು ಎಲ್ಲಿ ಹೋಗಿ ಚಿಕಿತ್ಸೆ ಪಡ್ಕೊಳ್ತೀರಾ? ನೀವು ಯಾರೋ ನಿಮ್ಮ ಅಕ್ಕ ತಂಗಿಯರ ಹತ್ರ ಹೇಳ್ಕೊಳ್ತೀರಾ, ಮತ್ತೆ ನಿಮ್ಮ ಫ್ರೆಂಡ್ಸ್ ಹತ್ರ ಹೇಳ್ತೀರಾ, ಅಯ್ಯೋ ನನ್ನ ಗಂಡ ಯಾವುದಕ್ಕೂ ಏನೂ ಹೇಳೋದಿಲ್ಲ, ಕಲ್ ಬಂಡೆ ತರ ಇರ್ತಾರೆ, ನಾವು ಮಾತಾಡ್ಸಿದ್ರು ಹ್ಮ್ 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 ಇಷ್ಟು ಮಾತ್ರ ಹೇಳ್ತಾರೆ, ಅದಕ್ಕಿಂತ ಹೆಚ್ಚಿನ ಏನೂ ಹೇಳೋದಿಲ್ಲ. ಎಷ್ಟೋ ಜನ ಹೆಣ್ಮಕ್ಳಿಗೆ ಅನುಭವ ಆಗಿದೆ. ಎಷ್ಟೇ ಒಳ್ಳೆ ಅಡಿಗೆ ಮಾಡಲಿ, ಎಷ್ಟೇ ಚಂದ ಡ್ರೆಸ್ ಮಾಡ್ಕೊಳ್ಳಿ, ಅಥವಾ ಹೆಂಗೆ ಮಾಡಲಿ, ಅದಕ್ಕೊಂದು ಅಭಿಪ್ರಾಯನೂ ಹೇಳೋದಿಲ್ಲ.
ಅವ್ರಿಗೆ ಹೇಳ್ಬಾರ್ದು ಅಂತ ಇರೋದಿಲ್ಲ, ಮನಸ್ಸಲ್ಲಿ ಬಂದಿರ್ಬೋದು ಭಾವನೆ, ಆದ್ರೆ ಅದನ್ನು ಹೊರಗಡೆ ವ್ಯಕ್ತಪಡಿಸೋದಿಲ್ಲ. ಸೆನ್ಸಿಟಿವ್ನೆಸ್ ಕಡಿಮೆ ಇರುತ್ತೆ. ಅಂಥವ್ರಿಗೆ ನೀವು ಸೆನ್ಸಿಟಿವ್ನೆಸ್ ಜಾಸ್ತಿ ಮಾಡಬೇಕು. ಅದಕ್ಕೇನು ಮಾಡಬೇಕು ಅಂತಂದ್ರೆ, ಈ ಎಡಗೈ ಉಂಗುರದ ಬೆರಳು, ಈ ಎಡಗೈ ಉಂಗುರದ ಬೆರಳ ಉಗುರಿನ ಕೆಳಗಡೆ ಆರೆಂಜ್ ಕಲರ್ ಹಚ್ಚಬೇಕು. ಈ ಆರೆಂಜ್ ಕಲರ್ ಹಚ್ಚಿದಾಗ ಸೆನ್ಸಿಟಿವ್ನೆಸ್ ಜಾಸ್ತಿ ಆಗುತ್ತೆ. ಆಗ ಅವರು ಮೂಕು ಬಸವನ ಥರ ಇರೋದಿಲ್ಲ, ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತಾರೆ, ಮಾತಾಡ್ತಾರೆ. ಇದು ಚೆನ್ನಾಗಿದೆ, ಇಲ್ಲ ಈ ಡ್ರೆಸ್ಸಿಗೆ ಈ ಸರ ಮ್ಯಾಚ್ ಆಗ್ತಾ ಇಲ್ಲ, ಇದಕ್ಕೂ ಈ ಒಡವೆಗೆ ಅಥವಾ ಈ ಸೀರೆಗೆ ಇದೊಂದು ಮ್ಯಾಚ್ ಆಗ್ತಾ ಇಲ್ಲ, ಈ ಥರ ಅವ್ರು ತಮ್ಮ ಅಭಿಪ್ರಾಯವನ್ನ ಹೇಳ್ಕೊಳ್ತಾರೆ. ಹಾಗೇನಾದ್ರು ಇದ್ರೆ ನಿಮ್ಮ ಮನೇಲಿ ಯಾರಾದ್ರೂ ಆ ಥರ ಗಂಡಸರಿದ್ರೆ ಇದನ್ನೊಂದು ವಾರ ಹಚ್ಚಿ ನೋಡಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅವ್ರು ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತಾರೆ. ಹೆಣ್ಮಕ್ಳು ಸಣ್ಣ ಸಣ್ಣ ವಿಷಯಗಳಿಗೆ ಸಂತೋಷವನ್ನು ಪಟ್ಕೊಳ್ತಾ ಇರ್ತಾರೆ. ಅವ್ರ ಪ್ರಪಂಚ ಸ್ವಲ್ಪ ಚಿಕ್ಕದೇ. ಮತ್ತು ಹೊರಗಡೆ ಹೋಗಿ ಎಷ್ಟೋ ಕೆಲಸ ಮಾಡ್ತಾರೆ ಹೆಣ್ಮಕ್ಳು, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ದೊಡ್ಡ ದೊಡ್ಡ ಪೋಸ್ಟಲ್ಲಿ ಇರ್ತಾರೆ, ಒಪ್ಕೊಳ್ಳೋಣ. ಎಲ್ಲ ಇದ್ರೂ ಕೂಡ ಅವ್ರಿಗೆ ಮನೆಯಲ್ಲಿ ಮನೆಯವರು, ಗಂಡ, ಇವರು ಅವರಿಂದ ಒಂದು ಅಪ್ರಿಷಿಯೇಷನ್ ಬಂದ್ರೇ ಅವರಿಗೆ ತುಂಬ ಸಂತೋಷ ಸಿಗುತ್ತೆ. ಹೆಣ್ಮಕ್ಳ ಮನಸ್ಸೇ ಮೃದು, ಸುಕೋಮಲವಾದಂಥ ಮನಸ್ಸು. ಹಾಗಾಗಿ ಅವರು ಈ ಥರ ಇದು ಮಾಡ್ತಾರೆ. ಹೆಣ್ಮಕ್ಳಲ್ಲೂ ಈ ಭಾವನೆ ಇರ್ಬೋದು ಎಷ್ಟೋ ಜನಕ್ಕೆ, ಅಂಥವ್ರು ಕೂಡ ಹಚ್ಕೋಬೋದು. ಇದನ್ನು ಹಚ್ಕೊಂಡಾಗ ಅವರು ತಮ್ಮ ಭಾವನೆಗಳನ್ನ ಹಂಚ್ಕೊಳ್ತಾರೆ, ಎಕ್ಸ್ಪ್ರೆಸ್ ಮಾಡ್ತಾರೆ. ಮೂಕು ಬಸವನ್ ಥರ ಇರೋದಿಲ್ಲ. ನೋಡಿ, ಇದನ್ನು ಟ್ರೈ ಮಾಡಿ. ನಿಮ್ಮಲ್ಲಿ ಯಾರಿಗಾರು ಈ ಥರ ಸಮಸ್ಯೆಗಳಿದ್ದಾಗ ಹಚ್ಚಿ ನೋಡಿ. ಒಂದು 4-5 ದಿವಸ ಹಚ್ಚಿದ್ರೆ ಸಾಕು, ಬೇಡ ಒಂದು ವಾರ ಹಚ್ಕೊಳ್ಳಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದು ಇರುತ್ತೆ ಮೈಂಡ್. ಮತ್ತಿನ್ ಬೇಕು ಅಂತಂದ್ರೆ ಇನ್ನೊಂದು 6 ತಿಂಗಳು ವರ್ಷನ ಬಿಟ್ಟು ಇನ್ನೊಂದು ವಾರ 15 ದಿವಸ ಹಚ್ಚು. ಇದು ಒಳ್ಳೆ ಟೈಮನ್ನು ತರ್ತಕ್ಕಂಥ ಇದ್ರ ಜೊತೆಗೆ ಸೆನ್ಸಿಟಿವ್ನನ್ನ ಜಾಸ್ತಿ ಮಾಡ್ತಕ್ಕಂಥದ್ದು ಈ ಆರೆಂಜ್ ಕಲರು ಎಡಗೈ ಉಂಗುರದ ಬೆರಳಿ.
ಇದನ್ನು ನೀವು ಮಾಡ್ಕೊಳ್ಳಿ, ಒಳ್ಳೆಯ ಫಲಿತಾಂಶವನ್ನು ಪಡೆದುಕೊಳ್ಳಿ. ಮತ್ತು ಈ ಥರದ ಹಲವಾರು ಸಮಸ್ಯೆಗಳು ನಾವು ಡಾಕ್ಟರ್ ಹತ್ರ ಹೇಳ್ಕೊಳ್ಳಿಕ್ಕಾಗೋದಿಲ್ಲ, ಅನ್ಭವಿಸೋಕ್ಕಾಗೋದಿಲ್ಲ ಅಂಥ ರೀತಿಯ ಎಷ್ಟೋ ಸಮಸ್ಯೆಗಳಿರುತ್ತೆ. ಅಂಥ ಸಮಸ್ಯೆಗಳಿಗೆ ಕಲ್ಲರ್ ನ್ಯೂಮರಾಲಜಿಯಲ್ಲಿ ಆಗಲಿ, ಕಲ್ಲರ್ ಥೆರಪಿಗಳಲ್ಲಾಗಲಿ ಅತ್ಯುತ್ತಮವಾದಂಥ ಚಿಕಿತ್ಸೆಗಳಿವೆ. ಅದನ್ನು ನೀವು ನನ್ನ ನಂಬರ್ ಕೊಡ್ತೀನಿ, ಅಲ್ಲಿಗೆ ನೀವು ಮೆಸೇಜ್ ಮಾಡಿದರೆ ನಾನು ಅದಕ್ಕೆ ಉತ್ತರವನ್ನು ಕೊಡ್ತೇನೆ. ಇದು ನನ್ನ ನಂಬರು 6366310264. ಇದು ನನ್ನ ನಂಬರು. ಇದಕ್ಕೆ ನೀವು ಮೆಸೇಜ್ ಮಾಡ್ಬೋದು. ಮೆಸೇಜ್ ಮಾಡಿದರೆ ನಾನು ಉತ್ತರ ಕೊಡ್ತೀನಿ. ಅದಕ್ಕೊಂದು ಸ್ಮಾಲ್ ಅಮೌಂಟನ್ನು ಚಾರ್ಜ್ ಮಾಡ್ತಾ ಇದ್ದೀನಿ, ಕೇವಲ 101 ರೂಪಾಯಿಗಳನ್ನು. ನಿಮ್ಗೆ ಯಾರಿಗಾರು ಸಮಸ್ಯೆಗಳಿದ್ದರೆ ಯಾರಾದರೂ ನನಗೆ ಮೆಸೇಜ್ ಮಾಡ್ಬೋದು, ಅದಕ್ಕೆ ನಾನು ಉತ್ತರ ಕೊಡ್ತೇನೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.